ಏನ್ ಸಿಸ್ಟರ್?
ಪಾಯಂಚು ಗಂಟಿ. ಎರಡು ಕಾಲಲ್ಲಿ, ಹೌದು, ನೋವು.
ಗಂಟಿ ತೂಕ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ಸಹೋದರಿಯ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ. ಎರಡು ಕಾಲಿನ ಗಂಟುಗಳ ಮೇಲೆಯೂ ಪಾದಗಳ ಮೇಲೆಯೂ ಕಾಲುಗಳ ಮೇಲೆ ಹೊರಡುವಂತ ರೋಗಾತ್ಮ ಶಕ್ತಿಗಳನ್ನು ಈಗಲೇ ಇವರ ಕಾಲುಗಳಿಂದ ಹೊರ ದಬ್ಬುತ್ತೇನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. Name of Jesus. ಆ ನೋವು ಇರಕೂಡದು, ಅದು ತಿರುಗಿ ಬರಕೂಡದು. ಸೌಖ್ಯವಾಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. Name of Jesus. ಎಬ್ಬಿಸಿ ಅವರು. ಈಗ ನೋಡಿ, ಚೆಕ್ ಮಾಡಿ.
ಇಲ್ಲ, ನೋವಿಲ್ಲ, ಈಗ ಸಂಪೂರ್ಣ ಗುಣ ಆಗಿದೆ.
ಹೋಯ್ತಲ್ಲ? Okay, praise God, praise.
Thank praise Lord Jesus Christ. ನನಗೆ ಸಭಾಪಾಲಕರು ಪ್ರೇಯರ್ ಮಾಡಿದ್ದು, ನನ್ನ ಕಾಲಲ್ಲಿ, ಎರಡು ಕಾಲಲ್ಲಿ, ಕಾಲು ಗಂಟಲ್ಲಿ ಎಷ್ಟು ನೋವಂದರೆ ನನಗೆ ನಡಿಲಿಕ್ಕೆ ಕೂಡ ಆಗ್ತೇನೆ. ಮಲಗುವಾಗ ತುಂಬ ನೋವಂದರೆ ನಾನು ತುಂಬ ನನಗೆ ಕಣ್ಣೀರು ಬರ್ತದೆ, ನನ್ನ ದೇವರು ಏನು ಮಾಡೋದಂತ. ಮೊನ್ನೆ ಪಾಸ್ಟರ್ ಸಭಾಪಾಲಕರು ಇಲ್ಲಿ ಸುನಿಲ್ ಪಾಸ್ಟರ್ ಅವರು ಪ್ರಾರ್ಥನೆ ಮಾಡಿದ್ದು ಕಾಲಿಗೋಸ್ಕರ. ದೇವರು ಪರಿಪೂರ್ಣವಾಗಿ ಅದು ನೋವನ್ನು ತೆಗೆದುಹಾಕಿದ್ದಾರೆ. ಅದಕ್ಕೋಸ್ಕರ ನಾನು ದೇವರಿಗೆ ಸ್ತೋತ್ರ ಹೇಳ್ತೇನೆ. ನನಗೋಸ್ಕರ ಪ್ರಾರ್ಥನೆ ಮಾಡಿದಂಥ ಸಭಾ ಪಾಲಕರಿಗೂ ಹಾಗೂ ಸಭಾಪಾಲಕರಿಗೂ ನಾನು ವಂದನೆಯನ್ನು ತಿಳಿಸ್ತಾ ಇದ್ದೇನೆ. ಈ ಸಾಕ್ಷಿಯ ಮೂಲಕ ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ.